ನಮಸ್ಕಾರ ಸ್ನೇಹಿತರೆ, KADAK STORY ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾವೆಲ್ಲರೂ ನಮ್ಮ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳಲು ಸದಾ ಕುತೂಹಲದಿಂದ ಇರುತ್ತೇವೆ. ಆದರೆ ಆ ಭವಿಷ್ಯದ ಸಂಕೇತಗಳು ನಮ್ಮ ಸುತ್ತಮುತ್ತಲೇ ಇವೆ ಎಂದರೆ ನೀವು ನಂಬುತ್ತೀರಾ? ಹೌದು, ಪ್ರಾಚೀನ ಕಾಲದಿಂದಲೂ ನಮ್ಮ ಹಿರಿಯರು ಪ್ರಕೃತಿಯ ಪ್ರತಿಯೊಂದು ನಡೆಯನ್ನ ಗಮನಿಸುತ್ತಿದ್ದರು. ಅದರಲ್ಲೂ ಕೆಲವು ಪ್ರಾಣಿ ಪಕ್ಷಿಗಳ ಆಗಮನವನ್ನ ಭವಿಷ್ಯದ ಮುನ್ಸೂಚನೆ ಎಂದೇ ನಂಬಿದ್ದರು. ಇದಕ್ಕೆ ಶಕುನಶಾಸ್ತ್ರ ಎಂದೇ ಕರೆಯುತ್ತಾರೆ. ನಿಮ್ಮ ಮನೆಗೆ ಇದ್ದಕ್ಕಿದ್ದಂತೆ ಒಂದು ಹಸು ಬಂದು ನಿಂತಿದೆಯಾ ಅಥವಾ ಕಪ್ಪು ಇರುವೆಗಳ ಸಾಲು ಕಾಣಿಸಿಕೊಂಡಿದೆಯಾ? ಇವೆಲ್ಲವೂ ಕೇವಲ ಕಾಕತಾಳೀಯವಲ್ಲ, ಇವು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯಾಗಲಿದೆ ಎಂಬುದರ ಶುಭ ಸಂಕೇತಗಳು. ಹಾಗಾದರೆ ಯಾವ ಪ್ರಾಣಿ ಶುಭ, ಯಾವುದು ಅಶುಭ? ಕಾಗೆಯ ಗೂಡಿನಲ್ಲಿ ನಿಜವಾಗಿಯೂ ಕೋಟ್ಯಾಧಿಪತಿಯಾಗುವ ರಹಸ್ಯ ಅಡಗಿದೆಯಾ? ಬನ್ನಿ, ಇಂದು ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕೋಣ. ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಏಕೆಂದರೆ ಕೊನೆಯಲ್ಲಿ ಜೀವನಕ್ಕೆ ಬೇಕಾದ ಒಂದು ಪ್ರಮುಖ ಪಾಠವೂ ಇದೆ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಹಸುವಿಗೆ ಅತ್ಯಂತ ಪವಿತ್ರ ಸ್ಥಾನವಿದೆ. ಹಸುವಿನ ಶರೀರದಲ್ಲಿ ಸಕಲ ದೇವತೆಗಳು ಅಂದರೆ 33 ಕೋಟಿ ದೇವತೆಗಳು ನೆಲೆಸಿದ್ದಾರೆ ಎಂದು ಪುರಾಣಗಳು ಹೇಳುತ್ತವೆ. ಹೀಗಿರುವಾಗ ಆ ಗೋಮಾತೆಯೇ ನಿಮ್ಮ ಮನೆಯ ಬಾಗಿಲಿಗೆ ಬಂದು ನಿಂತರೆ ಅದು ಸಾಕ್ಷಾತ್ ದೇವತೆಗಳೇ ನಿಮ್ಮನ್ನ ಅರಸಲು ಬಂದಂತೆ. ಇದು ನಿಮ್ಮ ಜೀವನದಲ್ಲಿ ಕಷ್ಟಗಳು ದೂರವಾಗಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸಲಿದೆ ಎಂಬುದರ ಸ್ಪಷ್ಟ ಸೂಚನೆಯಾಗಿದೆ. ನಿಮ್ಮ ಮನೆಯ ಮುಂದೆ ಹಸು ಬಂದು ನಿಂತರೆ ಅದನ್ನ ಎಂದಿಗೂ ಓಡಿಸಬೇಡಿ. ಬದಲಿಗೆ ಅದಕ್ಕೆ ಪ್ರೀತಿಯಿಂದ ಬಾಳೆಹಣ್ಣು, ಬೆಲ್ಲ ಅಥವಾ ಏನಾದರೂ ಆಹಾರವನ್ನ ನೀಡಿ ನಮಸ್ಕರಿಸಿ. ಇದರಿಂದ ನಿಮ್ಮ ಎಲ್ಲ ದೋಷಗಳು ನಿವಾರಣೆಯಾಗುತ್ತದೆ. ಸ್ನೇಹಿತರೆ, ಎರಡನೆಯದ್ದಾಗಿ ಇರುವೆಗಳು. ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕಪ್ಪು ಇರುವೆಗಳ ಸಾಲು ಕಾಣಿಸಿಕೊಂಡರೆ ಚಿಂತಿಸಬೇಡಿ. ವಾಸ್ತುಶಾಸ್ತ್ರದ ಪ್ರಕಾರ ಕಪ್ಪು ಇರುವೆಗಳು ಲಕ್ಷ್ಮಿಯ ಆಗಮನವನ್ನ ಸೂಚಿಸುತ್ತವೆ. ಇದು ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸಲಿದೆ ಮತ್ತು ಹೆಚ್ಚು ಹಣ ನಿಮ್ಮ ಕೈ ಸೇರಲಿದೆ ಎಂಬುದರ ಸಂಕೇತವಾಗಿರುತ್ತದೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಇದೆ. ಕಪ್ಪು ಇರುವೆಗಳು ಶುಭ ಸಂಕೇತವಾದರೆ ಕೆಂಪು ಇರುವೆಗಳು ಮನೆಯಲ್ಲಿ ಕಾಣಿಸಿಕೊಳ್ಳುವುದು ಅಷ್ಟು ಒಳ್ಳೆಯದಲ್ಲ. ಇದು ಸಂಭವನೀಯ ನಷ್ಟ ಮತ್ತು ಕಷ್ಟಗಳ ಮುನ್ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಕಪ್ಪು ಇರುವೆಗಳು ಕಂಡರೆ ಅವುಗಳಿಗೆ ಸಕ್ಕರೆ ಅಥವಾ ಹಿಟ್ಟನ್ನ ಆಹಾರವಾಗಿ ನೀಡಿ. ಇದು ಲಕ್ಷ್ಮೀ ದೇವಿಯನ್ನ ಪ್ರಸನ್ನಗೊಳಿಸುತ್ತದೆ. ಸ್ನೇಹಿತರೆ, ಮೂರನೆಯದ್ದಾಗಿ ಪಕ್ಷಿಗಳ ಗೂಡು. ನಿಮ್ಮ ಮನೆಯ ಆವರಣದಲ್ಲಿ, ಬಾಲ್ಕನಿಯಲ್ಲಿ ಅಥವಾ ಕಿಟಕಿಯ ಮೇಲೆ ಪಾರಿವಾಳ, ಗುಬ್ಬಚ್ಚಿಯಂತಹ ಪಕ್ಷಿಗಳು ಗೂಡು ಕಟ್ಟಿದ್ದರೆ ನೀವೇ ಅದೃಷ್ಟವಂತರು.
ಯಾವ ಮನೆಯಲ್ಲಿ ಪಕ್ಷಿಗಳು ನಿರ್ಭಯವಾಗಿ ಗೂಡು ಕಟ್ಟಿ ಮರಿಗಳನ್ನ ಮಾಡುತ್ತವೆಯೋ ಆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ತುಂಬಿರುತ್ತದೆ. ಆ ಮನೆಯ ಯಜಮಾನನಿಗೆ ಧನ ಧಾನ್ಯದ ಕೊರತೆಯಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಪಾರಿವಾಳಗಳು ನಿಮ್ಮ ಜಾತಕದಲ್ಲಿ ಗುರು ಮತ್ತು ಬುಧ ಗ್ರಹಗಳನ್ನ ಬಲಪಡಿಸಿದರೆ ಗುಬ್ಬಚ್ಚಿಗಳು ಲಕ್ಷ್ಮಿಯ ಆಗಮನವನ್ನ ಸೂಚಿಸುತ್ತದೆ. ನಾಲ್ಕನೆಯದ್ದಾಗಿ ಚಿಟ್ಟೆಗಳು. ನಿಮ್ಮ ಮನೆಗೆ ಚಿಟ್ಟೆಗಳು ಬರುವುದು ಬಹಳ ಅಪರೂಪ. ಒಂದು ವೇಳೆ ನಿಮ್ಮ ಮನೆಗೆ ಬಣ್ಣ ಬಣ್ಣದ ಚಿಟ್ಟೆಗಳು ಬಂದರೆ ನಿಮ್ಮ ಜೀವನವು ಅವುಗಳ ಬಣ್ಣದಂತೆ ಸುಂದರವಾಗಲಿದೆ ಮತ್ತು ಯಾವುದೋ ಒಂದು ಶುಭ ಸಮಾಚಾರ ಬರಲಿದೆ ಎಂದರ್ಥ. ಹಾಗೆಯೇ ಅನೇಕರು ಕಪ್ಪೆಗಳನ್ನ ನೋಡಿ ಭಯ ಪಡುತ್ತಾರೆ. ಆದರೆ ವಾಸ್ತು ಮತ್ತು ಫೆಂಗ್ ಶೂಯಿ ಪ್ರಕಾರ ಕಪ್ಪೆಗಳು ಸಂಪತ್ತಿನ ಸಂಕೇತವಾಗಿದೆ. ಮನೆಗೆ ಕಪ್ಪೆ ಬಂದರೆ ನಿಮ್ಮ ಮನೆಗೆ ಅದೃಷ್ಟ ಬರಲಿದೆ ಎಂದೇ ಅರ್ಥ. ಸ್ನೇಹಿತರೆ, ಇವಿಷ್ಟು ಶುಭ ಸೂಚನೆ ಕೊಡುವ ಪ್ರಾಣಿ ಪಕ್ಷಿಗಳ ಬಗ್ಗೆ. ಆದರೆ ಈಗ ಅಶುಭ ಸುದ್ದಿಗಳನ್ನ ಕೊಡುವ ಪ್ರಾಣಿ ಪಕ್ಷಿಗಳ ಬಗ್ಗೆ ನೋಡೋಣ. ಅಶುಭ ಶಕುನಗಳು ಮತ್ತು ಅವುಗಳ ಪರಿಹಾರ. ಮೊದಲನೆಯದ್ದಾಗಿ ಬಾವಲಿಗಳ ಪ್ರವೇಶ. ಎಲ್ಲ ಜೀವಿಗಳು ಶುಭವಲ್ಲ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಬಾವುಲಿಗಳು ಮನೆಗೆ ಬರುವುದು ಕೆಟ್ಟ ಸಂಕೇತವಾಗಿರುತ್ತದೆ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುವುದನ್ನ ಅಥವಾ ಯಾವುದೋ ಒಂದು ಕೆಟ್ಟ ಘಟನೆ ನಡೆಯುವುದನ್ನ ಸೂಚಿಸುತ್ತದೆ. ಪರಿಹಾರವಾಗಿ ಒಂದು ವೇಳೆ ಆಕಸ್ಮಿಕವಾಗಿ ಬಾವುಲಿ ಮನೆಗೆ ಬಂದರೆ ಯಾವುದೇ ಕಾರಣಕ್ಕೂ ಅದನ್ನ ಕೊಲ್ಲಬೇಡಿ. ನಿಧಾನವಾಗಿ ಅದನ್ನ ಹೊರಗೆ ಓಡಿಸಿ. ನಂತರ ಇಡೀ ಮನೆಯನ್ನ ಶುದ್ಧೀಕರಿಸಲು ಗಂಗಾಜಲ ಅಥವಾ ಅರಿಶಿಣ ಮಿಶ್ರಿತ ನೀರನ್ನ ಮನೆಯ ಮೂಲೆ ಮೂಲೆಗೂ ಚಿಮುಕಿಸಿ. ಇದರಿಂದ ಅದರ ದೋಷ ನಿವಾರಣೆಯಾಗುತ್ತದೆ. ಎರಡನೆಯದ್ದಾಗಿ ನಾಯಿಗಳ ಅಳು. ನಾಯಿಗಳಿಗೆ ಮನುಷ್ಯರಿಗಿಂತ ಹೆಚ್ಚಿನ ಗ್ರಹಣ ಶಕ್ತಿ ಇರುತ್ತದೆ. ಅವು ದುಷ್ಟಶಕ್ತಿಗಳನ್ನ ಅಥವಾ ಮುಂದೆ ಆಗುವ ಕೆಟ್ಟ ಘಟನೆಗಳನ್ನ ಮೊದಲೇ ಗ್ರಹಿಸಬಲ್ಲದು ಎಂದು ನಂಬಲಾಗುತ್ತದೆ. ರಾತ್ರಿ ಸಮಯದಲ್ಲಿ ನಿಮ್ಮ ಮನೆಯ ಹತ್ತಿರ ನಾಯಿಗಳು ನಿರಂತರವಾಗಿ ಅಳುತ್ತಿದ್ದರೆ ಅದು ಒಂದು ದೊಡ್ಡ ಸಮಸ್ಯೆಯ ಮುನ್ಸೂಚನೆ ಅಥವಾ ಹಣಕಾಸಿನ ನಷ್ಟವನ್ನ ಸೂಚಿಸುತ್ತದೆ. ಪರಿಹಾರವಾಗಿ ಇಂತಹ ಸಂದರ್ಭದಲ್ಲಿ ಭಯ ಪಡದೆ ಮನಸ್ಸಿನಲ್ಲೇ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಜಪಿಸಿ. ಇದರಿಂದ ಸಂಭವನೀಯ ಕಷ್ಟಗಳು ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಮೂರನೆಯದ್ದಾಗಿ ಕಾಗೆಯ ರಹಸ್ಯ. ಕಾಗೆ ಶಕುನಶಾಸ್ತ್ರದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ. ಇದನ್ನ ಶನಿದೇವರ ವಾಹನ ಮತ್ತು ನಮ್ಮ ಪೂರ್ವಜರ ಸ್ವರೂಪವೆಂದು ನಾವು ಪರಿಗಣಿಸುತ್ತೇವೆ. ಕಾಗೆಯಿಂದ ಸಿಗುವ ಶುಭ ಸೂಚನೆ ಏನೆಂದರೆ, ನೀವು ಮನೆಯಿಂದ ಹೊರಡುವಾಗ ಕಾಗೆ ನಿಮ್ಮ ಬಲಗಡೆಯಿಂದ ಹಾರಿ ಹೋದರೆ ನಿಮ್ಮ ಕಾರ್ಯ ಸಿದ್ಧಿಯಾಗುತ್ತದೆ. ಮುಂಜಾನೆ ಸೂರ್ಯೋದಯ ಸಮಯದಲ್ಲಿ ಕಾಗೆ ಕೂಗಿದರೆ ಅದು ಶುಭ ಸೂಚಕವಾಗಿರುತ್ತದೆ. ಅಶುಭ ಸೂಚನೆ ಏನೆಂದರೆ, ಹೆಚ್ಚು ಕಾಗೆಗಳು ಒಟ್ಟಿಗೆ ಸೇರಿ ಮನೆಯ ಮುಂದೆ ಕರ್ಕಶವಾಗಿ ಕೂಗಿದರೆ ಅದು ಅಶುಭವಾಗಿರುತ್ತದೆ. ಕಾಗೆಯ ತಲೆ ಮೇಲೆ ಕುಳಿತರೆ ಅದನ್ನ ಅಪಾಯದ ಸಂಕೇತವೆಂದು ಭಾವಿಸಿ ತಕ್ಷಣ ಸ್ನಾನ ಮಾಡಿ ದೇವರನ್ನ ಪ್ರಾರ್ಥಿಸಬೇಕು.
ಸ್ನೇಹಿತರೆ, ಆದರೆ ಕಾಗೆಯ ಬಗ್ಗೆ ಇರುವ ಅತಿ ದೊಡ್ಡ ಮತ್ತು ನಿಗೂಢ ರಹಸ್ಯ ಅದರ ಗೂಡಿನಲ್ಲಿದೆ. ಕಾಗೆಯ ಗೂಡಿನಲ್ಲಿ ಗರುಡ ಸಂಜೀವಿನಿ ಎಂಬ ಒಂದು ಚಮತ್ಕಾರಿ ಕಡ್ಡಿ ಇರುತ್ತದೆ ಎಂದು ತಂತ್ರಶಾಸ್ತ್ರಗಳು ಹೇಳುತ್ತವೆ. ಈ ಕಡ್ಡಿಯನ್ನ ಪಡೆಯಲು ಕಾಗೆಯ ಗೂಡನ್ನ ತಂದು ಹರಿಯುವ ನದಿಯ ನೀರಿನಲ್ಲಿ ಅದರ ಒಂದೊಂದೇ ಕಡ್ಡಿಯನ್ನ ಹಾಕಬೇಕು. ಎಲ್ಲ ಕಡ್ಡಿಗಳು ನೀರಿನೊಂದಿಗೆ ಕೊಚ್ಚಿ ಹೋದರೆ ಈ ಗರುಡ ಸಂಜೀವಿನಿ ಕಡ್ಡಿ ಮಾತ್ರ ನೀರಿನ ಪ್ರವಾಹಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಈಜಿಕೊಂಡು ಬರುತ್ತದೆ. ಇದನ್ನ ಯಾರು ಪಡೆಯುತ್ತಾರೋ ಅವರು 7 ತಲೆಮಾರುಗಳಿಗೆ ಐಶ್ವರ್ಯದ ಕೊರತೆಯಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಹಾಗಾದರೆ ಇದರಿಂದ ಕಲಿತ ಜೀವನ ಪಾಠವೇನೋ? ಯಾರ ಬಳಿ ಸಹಾಯ ನಾವು ಕೇಳಲೇಬಾರದು? ಸ್ನೇಹಿತರೆ, ಪ್ರಾಣಿಗಳಿಂದ ಕೇವಲ ಶಕುನವಷ್ಟೇ ಅಲ್ಲ, ಜೀವನದ ಪಾಠವನ್ನ ಕಲಿಯಬಹುದು. ಒಂದು ಕಥೆಯ ಪ್ರಕಾರ ಹಸಿದ ಹೆಣ್ಣು ಕಾಗೆಯೊಂದು ನರಿಯ ಬಾಯಲ್ಲಿದ್ದ ಮಾಂಸದ ತುಂಡಿಗೆ ಆಸೆ ಪಟ್ಟು ಅದರ ಬಳಿ ಹೋಗಲು ಯತ್ನಿಸುತ್ತದೆ. ಆಗ ಗಂಡು ಕಾಗೆಯು ಎಷ್ಟೇ ಕಷ್ಟ ಬಂದರೂ, ಹಸಿವಿನಿಂದ ಸಾಯುವ ಪರಿಸ್ಥಿತಿ ಬಂದರೂ ಈ 4 ಜನರನ್ನ ಎಂದಿಗೂ ಸಹಾಯ ಕೇಳಬಾರದು ಎಂದು ಬುದ್ಧಿ ಹೇಳುತ್ತದೆ. ಹಾಗಾದರೆ ಆ 4 ಜನ ಯಾರು? ಮೊದಲನೆಯದ್ದಾಗಿ ನಿಮ್ಮ ಶತ್ರು. ಶತ್ರು ಎಂದಿಗೂ ನಿಮಗೆ ಸಹಾಯ ಮಾಡುವುದಿಲ್ಲ, ಬದಲಿಗೆ ನಿಮ್ಮ ಪರಿಸ್ಥಿತಿಯ ಲಾಭ ಪಡೆದು ಮತ್ತಷ್ಟು ಹಾನಿ ಮಾಡುತ್ತಾನೆ. ಎರಡನೆಯದ್ದಾಗಿ ಅಹಂಕಾರಿ ವ್ಯಕ್ತಿ. ಗರ್ವದಿಂದ ಇರುವ ವ್ಯಕ್ತಿ ನಿಮಗೆ ಸಹಾಯ ಮಾಡುವ ಬದಲು ನಿಮ್ಮನ್ನ ಅವಮಾನಿಸಿ ಕಳುಹಿಸುತ್ತಾನೆ. ಮೂರನೆಯದ್ದಾಗಿ ಕಪಟಿ ವ್ಯಕ್ತಿ. ಇವರು ಸಹಾಯ ಮಾಡುವಂತೆ ನಟಿಸಿ ನಿಮ್ಮನ್ನ ಮತ್ತಷ್ಟು ದೊಡ್ಡ ಸಂಕಷ್ಟಕ್ಕೆ ಸಿಲುಕಿಸುತ್ತಾರೆ. ಕುಡುಕ ವ್ಯಕ್ತಿ. ತಮ್ಮ ಕುಟುಂಬವನ್ನೇ ಸರಿಯಾಗಿ ನೋಡಿಕೊಳ್ಳದ ವ್ಯಕ್ತಿ ಇನ್ನೊಬ್ಬರಿಗೆ ಏನು ಸಹಾಯ ಮಾಡಲು ಸಾಧ್ಯ? ಸ್ನೇಹಿತರೆ, ಈ ಪಾಠವನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಸುತ್ತಲಿನ ಪ್ರಕೃತಿಯಲ್ಲಿ ಎಂತಹ ಅದ್ಭುತ ರಹಸ್ಯಗಳು ಅಡಗಿವೆ ಎಂದು. ಈ ನಂಬಿಕೆಗಳು ನಮ್ಮ ಸಂಸ್ಕೃತಿಯ ಒಂದು ಭಾಗವೇ ಆಗಿದೆ. ನಿಮ್ಮ ಜೀವನದಲ್ಲಿ ಇಂತಹ ಯಾವ ಅನುಭವಗಳು ಆಗಿದೆ? ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಖ್ಯವಾಗಿ ಕಾಗೆಯ ಗೂಡಿನಲ್ಲಿ ಸಿಗುವ ಪಾರಸರಾಯಿ ಎಂಬ ಕಬ್ಬಿಣವನ್ನ ಚಿನ್ನವಾಗಿ ಪರಿವರ್ತಿಸುವ ಕಲ್ಲಿನ ಬಗ್ಗೆ ನಿಮಗೆ ವಿಡಿಯೋ ಬೇಕಿದ್ದರೆ ಕಮೆಂಟ್ನಲ್ಲಿ ಬೇಕು ಎಂದು ತಿಳಿಸಿ. ಮತ್ತು ಇಂತಹ ಮತ್ತಷ್ಟು ನಿಗೂಢ ಮತ್ತು ಆಸಕ್ತಿದಾಯಕ ವಿಷಯಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ವಿಷಯದೊಂದಿಗೆ ನಿಮ್ಮನ್ನ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರಗಳು.